ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಇದೆಯಲ್ಲ, ಇದು ತುಂಬಾ ಇಂಪಾರ್ಟೆಂಟ್ ವಿಚಾರ. ತುಂಬಾ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿದ್ದು ಸಹ ಮಾಡೋದಕ್ಕೆ ಹೋಗ್ತಾ ಇಲ್ಲ. ನೀವು rationcard ಇಲ್ಲ ಅಂತ ಅಂದ್ರೂ ಕೆಲವೊಂದಕ್ಕೆ ನೀವು ಅಪ್ಲಿಕೇಶನ್ ನ ಇವಾಗ್ಲೂ ಸಹ ಸಲ್ಲಿಸಬಹುದಾಗಿದೆ. ಇದ್ರ ಬಗ್ಗೆ ನಾನು ನಿಮ್ಗೆ ಕ್ಲಾರಿಟಿನ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಸಹ ಮರಿಬೇಡಿ. ಈಗ ತುಂಬಾ ಜನಕ್ಕೆ ಕೆಲವೊಂದಷ್ಟು ಡೌಟ್ಗಳಿದಾವೆ. ಏನು ಅಂತ ಅಂದ್ರೆ, ನಮ್ಮ ಹತ್ರ rationcard ಇಲ್ಲ, ಅಪ್ಲಿಕೇಶನ್ ನ ಹಾಕಿದೀವಿ, ತುಂಬಾ ದಿನ ಆದ್ರೂ ಅಪ್ರೂವಲ್ ಕೊಟ್ಟಿಲ್ಲ, ಅದ್ರ ಬಗ್ಗೆ ಏನು ಅಪ್ಡೇಟ್ಸ್ ಗಳು ಬರ್ತಾ ಇಲ್ಲ ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸ್ತೀರಾ. ಇದ್ರ ಜೊತೆಗೆ ನಾವೆಲ್ಲಾ ಯೋಜನೆಗಳಿಗೂ ಫಲಾನುಭವಿಗಳು ಆಗ್ಬೇಕು, ಆದ್ರೆ ನಮ್ಮ ಹತ್ರ ರೇಷನ್ ಕಾರ್ಡೇ ಇಲ್ಲ, ಯಾಕಂದ್ರೆ ಸರ್ಕಾರದವರು rationcard ಅಪ್ಲಿಕೇಶನ್ ಹಾಕಕ್ಕೆ ಕಾಲಾವಕಾಶನೇ ಕೊಡ್ತಾ ಇಲ್ಲ ಅನ್ನೋರು ಮತ್ತೊಂದಷ್ಟು ಜನ ಇದ್ದಾರೆ. ಸೊ ನೀವು ಆಲ್ರೆಡಿ rationcard application ಹಾಕಿದೀನಿ ಅಂತವ್ರು ಯಾರಾದ್ರೂ ಇದ್ರೆ, ನನ್ನ ಚಾನೆಲ್ ಅಲ್ಲಿ ವಿಡಿಯೋಸ್ ನ ನೋಡ್ತಾ ಇದ್ರೆ ನಿಮಗೆ ಒಂದೆರಡು ವಿಚಾರಗಳ ಬಗ್ಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಈಗ ಗೃಹಲಕ್ಷ್ಮಿ ಯೋಜನೆ ಶುರುವಾಗಿರೋದು 1.75 ವರ್ಷ ಆಯ್ತು. ಗ್ಯಾರಂಟಿ ಯೋಜನೆ ಆಯ್ತು, ಸರ್ಕಾರ ಬಂದಾಗ ಶುರುವಾಯ್ತು, ಸರಿನಾ? ಆ ಸಮಯದಲ್ಲಿ ಸರ್ಕಾರದವರು ನಿಮ್ಗೆ ಏನೇನೇನ ಅನೌನ್ಸ್ ಮಾಡಿದ್ರು ಅಂತ ಒಂದ್ಸತಿ ನೆನಪಿಸ್ಕೊಳ್ಳಿ. ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿನ ಸಲ್ಲಿಸೋದಕ್ಕೆ ಇವತ್ತು ಸಹ ನಿಮ್ಗೆ 24x7 application open ಆಗೇ ಇದೆ. ಅದಕ್ಕೆ ಲಾಸ್ಟ್ ಡೇಟು ಕ್ಲೋಸು ಅನ್ನೋದು ಏನೂ ಇಲ್ಲ. ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ದೀರಾ ಅಂತ ಅಂದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು, ಅದಕ್ಕೆ ತೊಂದರೆ ಇಲ್ಲ. ಸರ್ಕಾರದವ್ರು ಏನಂದಿದ್ರು, ಲಾಸ್ಟ್ ಟೈಮು rationcard ಅಲ್ಲಿ ಮನೆ ಮುಖ್ಯಸ್ಥರ ಹೆಸರು ಮಹಿಳೆಯರದು ಬರ್ಬೇಕು, ಅಂತವ್ರದ್ದಿದ್ರೆ ಮಾತ್ರ ನಾವು ಗೃಹಲಕ್ಷ್ಮಿಗೆ ಅರ್ಜಿನ ತಗೊಂತೀವಿ ಅಂತ ತಿಳಿಸಿದ್ರು. ಇದಾದ ನಂತರ ಎಲ್ಲ ಏನ್ ಮಾಡಿದ್ರು, ಮನೆ ಮುಖ್ಯಸ್ಥರು ಯೂಶಲಿ ಫಾದರ್ದಿರುತ್ತೆ ಅಥವಾ ನಿಮ್ ಗಂಡಂದ್ ಯಾರ್ದಾದ್ರು ಜೆಂಟ್ಸ್ ಇರ್ತಿತ್ತು. ಈಗ ಲೇಡೀಸ್ ಹೆಸರಿಗೆ ಚೇಂಜ್ ಮಾಡಿ ಆ rationcard ನಮ್ಗೆ ಅಪ್ರೂವಲ್ ಆಗಿ ಬರ್ಬೇಕು ಅಂತ ಅಂದ್ರೆ ಸಿಕ್ಕಾಪಟ್ಟೆ ತಡ ಆಗ್ತಾ ಇತ್ತು, ಕರೆಕ್ಟ್ ಅಲ್ವಾ? ಸೊ ಅವಾಗ ಏನಂತ ಹೇಳಿದ್ರು, ನಿಮ್ಮ ಹತ್ರ ಇರುವಂತ ಅಪ್ಲಿಕೇಶನ್ ನಂಬರ್ನ ಇಟ್ಕೊಂಡು ನೀವು ಗೃಹಜೋತಿ, ಗೃಹಲಕ್ಷ್ಮಿ ಎಲ್ಲದಕ್ಕೂ ಅರ್ಜಿನ ಸಲ್ಲಿಸಬಹುದು ಅಂತ ಹೇಳಿ ಸರ್ಕಾರದವರು ಅನೌನ್ಸ್ಮೆಂಟ್ ನ ಮಾಡಿದ್ರು. ಇದಾದ ನಂತರ ತುಂಬಾ ಜನ ಈ ಒಂದು ಅಪ್ಲಿಕೇಶನ್ ನಂಬರ್ನ ಇಟ್ಕೊಂಡು ಇವರು ಅಪ್ಲಿಕೇಶನ್ ನ ಹಾಕಿದ್ದಾರೆ, ಇವತ್ತು ಅದರ ಫಲಾನುಭವಿಗಳು ಆಗಿದ್ದಾರೆ. ಈಗಲೂ ಸಹ ನಿಮ್ಗೆ ಕಾಲಾವಕಾಶ ಇದೆ. ಯಾವ ರೀತಿ ಅಂತ ಅಂದ್ರೆ, ನಿಮ್ಮ ಹತ್ರ ಅಕ್ನಾಲೇಜ್ಮೆಂಟ್ ಕಾಪಿ ಇರಬೇಕು. ಅಕ್ನಾಲೇಜ್ಮೆಂಟ್ ನಂಬರ್ ಅಲ್ಲ, ಕಾಪಿನೇ ನೀವು ಇಟ್ಕೊಂಡಿರ್ಬೇಕು. rationcard ಅಪ್ಲೈ ಮಾಡಿದಾಗ ನಿಮ್ಗೊಂದು ಅಕ್ನಾಲೇಜ್ಮೆಂಟ್ ಸ್ಲಿಪ್ ನ ಸರ್ಕಾರದವರು ಕೊಡ್ತಾರೆ. ಆನ್ಲೈನ್ ಅಲ್ಲಿ ಪ್ರಿಂಟ್ ಆಗಿ ನಿಮ್ಗೊಂದು ಪ್ರಿಂಟ್ ಕಾಪಿನ ಕೊಟ್ಟಿರ್ತಾರೆ. ಈ ಪ್ರಿಂಟ್ ಕಾಪಿ ನಿಮ್ಮ ಹತ್ರ ಏನಾದ್ರೂ ಇತ್ತು ಅಂದ್ರೆ ಗೃಹಜೋತಿ, ಗೃಹಲಕ್ಷ್ಮಿಗೆ ಅಪ್ಲಿಕೇಶನ್ ನ ನೀವು ಹಾಕಬಹುದು. ಇಲ್ಲಿ ಇನ್ನೊಂದು ಸಮಸ್ಯೆಯನ್ನ ನೀವು ನನ್ನ ಹತ್ರ ಪ್ರಶ್ನೆ ಮಾಡಬಹುದು, ನಮ್ದು ಅಪ್ರೂವಲ್ ಆಗಿದೆಯೋ ಇಲ್ವೋ ಗೊತ್ತೇ ಇಲ್ವಲ್ಲ, ಅಪ್ರೂವಲ್ ಆಗಿಲ್ಲ ಅಂತಂದ್ರೆ ಹೆಂಗೆ ಈ ಯೋಜನೆಗೆ ನಾವು ಫಲಾನುಭವಿಗಳಾಗ್ಬೋದು ಅಂತ ನೀವು ಪ್ರಶ್ನೆನ ಕೇಳ್ಬೋದು. ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಅಲ್ಲಿ ಏನ್ ರಿಜಿಸ್ಟರ್ ನಂಬರ್, ನಿಮ್ಗೆ ಸಪರೇಟ್ ನಂಬರ್ ಇರುತ್ತೆ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ನಂಬರ್ ಇರುತ್ತೆ.
ಈ ಒಂದು ಅಕ್ನಾಲೇಜ್ಮೆಂಟ್ ನಂಬರ್ ಏನಿರುತ್ತೆ ಅದನ್ನ ಸಿಸ್ಟಮ್ಗೆ ಎಂಟ್ರಿ ಮಾಡಿದ ಕೂಡಲೇ ನಿಮ್ಮ ಒಂದು ವೆರಿಫಿಕೇಶನ್ ಬ್ಯಾಕ್ ಗ್ರೌಂಡ್ ಚೆಕ್ ಆಗತ್ತೆ. ನೀವು ಕರೆಕ್ಟ್ ಆಗಿ ಡಾಕ್ಯುಮೆಂಟ್ಸ್ ಕಟ್ಟಿದ್ದೀರಾ, ನೀವು ಅಪ್ರೂವಲ್ ಆಗಿದೆಯಾ, ಅಪ್ರೂವಲ್ ಆಗಿಲ್ವಾ, ಯಾವ ಸ್ಟೇಜ್ ಅಲ್ಲಿ ಇದೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅದಕ್ಕೆ ಅಂತಾನೆ ಅಪ್ಲಿಕೇಶನ್ ಅವರು ಸರ್ಕಾರದವರು ಬಿಲ್ಡ್ ಮಾಡಿರ್ತಾರೆ. ಕಾಮನ್ ಪೀಪಲ್ ಅದನ್ನ ಚೆಕ್ ಮಾಡಕ್ಕಾಗಲ್ಲ. ಅವ್ರಿಗೆ ಅಥಾರಿಟಿ ಇರುತ್ತೆ, ಲಾಗಿನ್ ಆಗ್ತಾರೆ, ಚೆಕ್ ಮಾಡ್ತಾರೆ. ಆ ಸಮಯದಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿದ್ದು ನಮ್ಮ ಇನ್ಕಮ್ ಇಷ್ಟೇ ಇದೆ, ನಾವು BPL under ಬರ್ತೀವಿ ಅಥವಾ ಅಂತ್ಯೋದಯ ಅಂಡರ್ ಬರ್ತೀವಿ ಅಂತ ಹೇಳಿದ್ರೆ ಅವರಿಗೆ ಇಂಟಿಮೇಟ್ ಆಗುತ್ತೆ ಡೀಟೇಲ್ಸ್. ಇಂಟಿಮೇಟ್ ಆದ ಕೂಡಲೇ ನಿಮಗೆ ಗೃಹಜೋತಿ ಮತ್ತೆ ಗೃಹಲಕ್ಷ್ಮಿ ಯೋಜನೆಗೆ ನೀವು ಫಲಾನುಭವಿಗಳು ಆಗಬಹುದು, ಅಪ್ಲಿಕೇಶನ್ ನ ಹಾಕಬಹುದು. ಬಟ್ ಇಲ್ಲಿ ಅಕ್ನಾಲೇಜ್ಮೆಂಟ್ ಕಾಪಿ ಕಂಪಲ್ಸರಿ ಇರಲೇಬೇಕು. ಸೊ ನೀವು ಈಗಲೂ ಸಹ ಅಪ್ಲಿಕೇಶನ್ ನ ಸಲ್ಲಿಸಬಹುದು. ಅಕ್ನಾಲೇಜ್ಮೆಂಟ್ ಕಾಪಿ ಇದೆ ಅಂತ ಅಂದ್ರೆ ಆಧಾರ್ ಕಾರ್ಡ್ ಎತ್ಕೊಂಡೋಗಿ, ರೇಷನ್ ಕಾರ್ಡ್ ಎತ್ಕೊಂಡೋಗಿ, ಅಕ್ನಾಲೇಜ್ಮೆಂಟ್ ಕಾಪಿ ಎತ್ಕೊಂಡೋಗಿ ನಿಮ್ಮ ಒಂದು ಬೆಂಗಳೂರು 1, ಕರ್ನಾಟಕ 1 ಗ್ರಾಮೀಣ ಕೇಂದ್ರಗಳಲ್ಲಿ ಏನೇನ್ ಸೆಂಟರ್ಗಳಿದಾವೆ ಸರ್ಕಾರಕ್ಕೆ ಹೋಗಿ, ಸೈಬರ್ ಸೆಂಟರ್ಗೆಲ್ಲ ಹೋಗ್ಬೇಡಿ, ಹೋಗ್ಬಿಟ್ಟು ವಿಚಾರನ ಮಾಡಿ ನಮ್ದು ಕ್ರಾಸ್ ವೆರಿಫಿಕೇಶನ್ ಮಾಡಿಸ್ಕೊಳ್ಳಿ, ಡಾಕ್ಯುಮೆಂಟ್ಸ್ ನ ಕೊಟ್ಟು ಆಗತ್ತೆ ಅಂತ ಅಂದಾದ್ರೆ ಅಪ್ಲಿಕೇಶನ್ ನ ನೀವು ಎನಿ ಟೈಮ್ ಇದಕ್ಕೆ ಹಾಕಬಹುದು. ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಖಂಡಿತವಾಗ್ಲೂ ಬರೋದಿಲ್ಲ. ಸೊ ಇದು ನಿಮಗೆ ವಿಚಾರ. ನನ್ನ ಹತ್ರ ರೇಷನ್ ಕಾರ್ಡೇ ಇಲ್ಲ, ಹೊಸದಾಗಿ ಅಪ್ಲೈ ಮಾಡ್ಬೇಕು ಅಂದ್ರೆ ನೀವು ಕಾಯ್ಬೇಕು. ಇವರೆಲ್ಲ ಅಪ್ಲೈ ಮಾಡಿ ಅಕ್ನಾಲೇಜ್ಮೆಂಟ್ ಕಾಪಿ ಇಸ್ಕೊಂಡಿದ್ದಾರೆ, ಬಟ್ ನೀವು ಅಪ್ಲೈ ಮಾಡಿಲ್ವಲ್ಲ, ಸೊ ನಿಮ್ಮ ಹತ್ರ ಅಕ್ನಾಲೇಜ್ಮೆಂಟ್ ಕಾಪಿನೇ ಇರೋದಿಲ್ಲ. ಸೊ ನೀವು ಖಂಡಿತ ಕಾಯ್ಬೇಕಾಗುತ್ತೆ. ಅದಕ್ಕೆ ವ್ಯವಸ್ಥೆ ಸರ್ಕಾರದವರು ಅಪ್ಲಿಕೇಶನ್ ಯಾವಾಗ ಬಿಡ್ತಾರೆ ಅದನ್ನ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಅಲ್ಲಿವರೆಗೂ ನೀವು ಕಾಯ್ಬೇಕಾಗುತ್ತೆ. ಸರ್ಕಾರದವ್ರು ಹೇಳೋವರೆಗೂ ನೀವು ಕಾಯ್ಬೇಕಾಗತ್ತೆ. ಯಾಕಂದ್ರೆ ಸದ್ಯದ ಮಟ್ಟದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಓಪನ್ ಇಲ್ಲ. ಸೊ ಅಕ್ನಾಲೇಜ್ಮೆಂಟ್ ಕಾಪಿ ಇಟ್ಕೊಂಡು ನೀವು ಯೋಜನೆಗಳಿಗೆ ಸಲ್ಲಿಸಬಹುದು. ಹಂಗಂತ ಬೇರೆ ಬೇರೆ ಎಲ್ಲಾ ಯೋಜನೆಗಳಿಗೂ ನಾವು ಮಾಡ್ಬೋದಾ ಅಂದ್ರೆ ಆಗೋದಿಲ್ಲ. ಕೆಲವೊಂದಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಕೇಂದ್ರ ಸರ್ಕಾರದಿಂದ ಬರ್ತಾ ಇರೋ ಯೋಜನೆಗೆ ನೀವು ಅಕ್ನಾಲೇಜ್ಮೆಂಟ್ ನಂಬರ್ ಇಟ್ಕೊಂಡು ಮಾಡೋದಕ್ಕಾಗಲ್ಲ, ಅದಕ್ಕೆ ನಿಮ್ಗೆ ರೇಷನ್ ಕಾರ್ಡೇ ಬೇಕಾಗುತ್ತೆ. ಸೊ ಕೆಲವೊಂದಕ್ಕೆ ಪರ್ಮಿಟ್ ಇದೆ, ಕೆಲವೊಂದಕ್ಕೆ ಪರ್ಮಿಟ್ ಇಲ್ಲ. ಸದ್ಯದ ಮಟ್ಟದಲ್ಲಿ ಗೃಹಲಕ್ಷ್ಮಿ, ಗೃಹಜೋತಿ ನಮ್ಮಲ್ಲಿ ಬೇಕಾಗಿರೋದ್ರಿಂದ ಇದನ್ನ ನೀವು ಯೂಸ್ ಮಾಡ್ಕೋಬಹುದು, ಅಕ್ನಾಲೇಜ್ಮೆಂಟ್ ಕಾಪಿ ಇದ್ರೆ ಮಾತ್ರ. ಸೊ ನಿಮ್ಗೆ ಇವಾಗ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಡೌಟ್ಸ್ ಏನು ಇದ್ರೂ ಕಮೆಂಟ್ ಅಲ್ಲಿ ತಿಳಿಸಿ, ಅದಕ್ಕೆ ನಾನು ಉತ್ತರ ಕೊಡುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀನಿ. ಸೊ ಕ್ಲಾರಿಟಿ ಸಿಕ್ಕಿದೆ ಅಲ್ವಾ? ಸೊ ಇದು ರೇಷನ್ ಕಾರ್ಡ್ ಇಲ್ಲ ಅಂದ್ರೂ ಅಪ್ಲಿಕೇಶನ್ ಹಾಕ್ಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಯೂಸ್ಫುಲ್ ಇನ್ಫಾರ್ಮೇಶನ್ ಒಂದಿಗೆ. ನಮಸ್ಕಾರ.